ಆತ್ಮೀಯ ಯೂಟ್ಯೂಬ್ ವೀಕ್ಷಕರಿಗೆ ನಮಸ್ಕಾರ. ನಾನು ಡಾಕ್ಟರ್ ವಿನಯ್ ಕುಮಾರ್ ಶರ್ಮಾ, ಜ್ಯೋತಿಷ್ಯ ತೀರ್ಥಭಾಸ್ಕರ. ಈ ದಿನದ ಒಂದು ವಿಶೇಷವಾದಂತಹ ವಿಡಿಯೋ ಏನಪ್ಪ ಅಂತಂದರೆ, ಜೀವನದಲ್ಲಿ ನಮಗೆ ಏನೇನೋ ಕಷ್ಟಗಳು ಬರ್ತಾ ಇರುತ್ತೆ. ನಾನಾ ರೀತಿಯ ಕಷ್ಟಗಳಲ್ಲಿ ಮೊದಲನೇ ಕಷ್ಟವೇ ನಮಗೆ ಧನದ ಸಮಸ್ಯೆ, ಹಣದ ಸಮಸ್ಯೆ ಆಗಿರುತ್ತೆ. ಧನಮೂಲಂ ಇದಂ ಜಗತ್ತು ಅಂತೇಳಿ ಶಾಸ್ತ್ರ ಹೇಳುತ್ತೆ. ಧನವೇ ಇಲ್ಲದೆ ಹೋದರೆ ಪ್ರಪಂಚ ಮುಂದೆ ಹೋಗೋಕ್ಕೆ ಸಾಧ್ಯವೇ ಇಲ್ಲ ಅಂತ ಒಂದು ಈ ಕಾಲಘಟ್ಟದಲ್ಲಿ ಪ್ರತಿಯೊಬ್ಬರಿಗೂ ಏನೆಲ್ಲ ಒಂದಲ್ಲ ಒಂದು ಸಮಸ್ಯೆಯನ್ನು ನಾವು ಬಳಲ್ತಾನೆ ಇದ್ದೀವಿ. ಇಂಥ ಸಮಸ್ಯೆಯನ್ನು ಹೇಗಪ್ಪ ಪರಿಹಾರ ಮಾಡ್ಕೊಳ್ಳೋದು ಅಂತೇಳಿ ಯೋಚನೆ ಮಾಡ್ತಿದ್ದಾಗ, ಸನಾತನ ಧರ್ಮದಿಂದಲೂ ಈ ಧನಕ್ಕೆ ಮೂಲವಾಗಿರುವಂತಹ ದೇವತೆ ಶ್ರೀ ಮಹಾಲಕ್ಷ್ಮಿ. ನೀವು ನೋಡ್ತಾ ಇರುವಂತಹ ಈ ಒಂದು ದಿವ್ಯ ಮಂಗಳ ಮೂರ್ತಿ ಕುಬೇರ ಮಹಾಲಕ್ಷ್ಮಿ ಅಂತ. ಇದು ಬನ್ನೇರುಘಟ್ಟದಿಂದ ಸುಮಾರು ಹತ್ತು ಕಿಲೋಮೀಟರ್ ಅಂತರದಲ್ಲಿರುವಂತಹ ಶಿವನಹಳ್ಳಿ ಎಂಬ ಗ್ರಾಮದಲ್ಲಿ ಬೆಟ್ಟದ ಮೇಲೆ ಬಂದು ಅಮ್ಮ ನೆಲೆ ನಿಂತಿದ್ದಾಳೆ. ನೀವಿಲ್ಲಿ ಅಬ್ಸರ್ವ್ ಮಾಡ್ಬೋದು, ದೇವಿಯ ಎರಡೂ ಕೈಗಳಲ್ಲೂ ಕೂಡ ಶ್ರೀಯಂತ್ರವನ್ನು ನಾವು ಭಗವತಿಯ ಒಂದು ಮೂರ್ತಿಯಲ್ಲಿ ಕೆತ್ತಿಸಿದ್ದೀವಿ. ಈ ಒಂದು ಯಂತ್ರದ ಮಹಿಮೆ ಏನಪ್ಪ ಅಂತಂದರೆ, ಯಾವುದೇ ಒಂದು ದೈವಕ್ಕೆ ಶಕ್ತಿ ಬರಬೇಕಾದ್ರೆ ಅದಕ್ಕೆ ಯಂತ್ರ ಮೂಲವೇ ಆಗಿರುತ್ತೆ. ಅದಕ್ಕೆ ಶಾಸ್ತ್ರ ಹೇಳುತ್ತಾ ಯಂತ್ರ, ಮಂತ್ರ, ತಂತ್ರ ಅಂತ ಹೇಳೋದು ಅದೇ ಉದ್ದೇಶಕ್ಕೆ. ಒಂದು ಯಂತ್ರಕ್ಕೆ ನಾವು ಮಂತ್ರದ ಮುಖಾಂತರವಾಗಿ ಶಕ್ತಿ ಕೊಟ್ಟಾಗ ಆ ಯಂತ್ರ ದೈವದ ಒಂದು ವಿಗ್ರಹಕ್ಕೆ ಸೇರಿಕೊಂಡು ಆ ದೈವದಲ್ಲಿ ಬರುವಂತಹ ಒಂದು ಶಕ್ತಿಯಿಂದ ನಮ್ಮ ಕಷ್ಟಗಳನ್ನೆಲ್ಲ ಮತ್ತೆ ಇಲ್ಲಿ ಬಂದು ಯಾವುದೇ ದೇವರಿಗೆ ಹೋಗಿ ಬೇಡ್ಕೊಂಡಾಗ ನಮ್ಮ ಕಷ್ಟಗಳನ್ನ ನಿವಾರಣೆ ಮಾಡ್ತಾ ಇರ್ತಾರೆ. ಅದಕ್ಕೆ ಮೂಲ ಕಾರಣ ಅಲ್ಲಿರುವಂತಹ ಯಂತ್ರಗಳು. ನಿಮಗೆಲ್ಲ ತಿಳಿದಿರುವ ಹಾಗೆ ತಿರುಪತಿಯಲ್ಲೂ ಕೂಡ ಹುಂಡಿಯ ಕೆಳಭಾಗದಲ್ಲಿ ಶ್ರೀಯಂತ್ರವನ್ನು ಶಂಕರಾಚಾರ್ಯರು ಸಾವಿರದ ಇನ್ನೂರು ವರ್ಷಗಳ ಹಿಂದೆಯೇ ಸ್ಥಾಪನೆ ಮಾಡಿದ್ದಾರೆ. ಅಂತ ತಿರುಪತಿ ದೇವಾಲಯ ಈಗ ಹೇಗಿದೆ, ಅಲ್ಲಿ ಎಷ್ಟು ಜನ ಹೋಗ್ತಾ ಇದ್ದಾರೆ, ಅದಕ್ಕೆ ಕಾರಣ ಏನಪ್ಪ ಅಂತಂದರೆ ಯಂತ್ರವೇ ಆಗಿರುತ್ತೆ. ಅಂತ ದಿವ್ಯವಾದ ಯಂತ್ರವನ್ನು ದೇವಿ ಕೈಗಳ ಎರಡು ಭಾಗದಲ್ಲೂ ಕೂಡ ನಾವು ಮಾಡಿಸಿದ್ದೀವಿ. ಈ ಒಂದು ಯಂತ್ರವನ್ನು ಮಾಡಿ ಆ ಯಂತ್ರಕ್ಕೆ ಪ್ರತಿದಿನವೂ ನಾವು ಇಲ್ಲಿ ಹೋಮಾದಿಗಳು ಪ್ರತಿದಿನ ನಡೀತಾನೆ ಇರುತ್ತೆ. ಲಕ್ಷ್ಮೀನಾರಾಯಣ ಹೃದಯ ಹೋಮ ವಿಶೇಷವಾಗಿ ಮಾಡ್ತಾ ಇರ್ತೀವಿ. ಅದರಲ್ಲೂ ಕೂಡ ಲಕ್ಷ್ಮೀನಾರಾಯಣ ಹೃದಯದಲ್ಲಿ ಏನು ಹೇಳ್ತಾರೆ ಅಂತಂದರೆ, ಯಾರೆಲ್ಲ ತನ್ನನ್ನು ಶುಕ್ರವಾರದ ದಿನ ಪ್ರಾರ್ಥನೆ ಮಾಡ್ತಾರೋ ಅಂಥ ಭಕ್ತಾದಿಗಳಿಗೆ ಸ್ಥಿರ ನಿವಾಸವನ್ನು ನಾನು ಇರ್ತೀನಿ ಅಂತ ಹೇಳ್ತಾರೆ ಲಕ್ಷ್ಮಿ. ಯಾರ ಜೊತೆ? ಲಕ್ಷ ನಾರಾಯಣನ ಜೊತೆಯಲ್ಲೇ ಲಕ್ಷ್ಮಿ ಸ್ಥಿರವಾಗಿ ವಾಸ ಮಾಡ್ತಾಳೆ. ಅಂಥ ಒಂದು ದಿವ್ಯ ಮಂಗಳ ವಿಗ್ರಹವನ್ನು ನಾವು ಈ ಒಂದು ಕ್ಷೇತ್ರದಲ್ಲಿ ನೋಡ್ತಾ ಇದ್ದೀವಿ. ಇಲ್ಲಿ ಯಾವುದೇ ಭಕ್ತಾದಿಗಳು ನಮಗೆ ಪ್ರತಿಯೊಬ್ಬರಿಗೂ ಕಷ್ಟ ಇದ್ದೇ ಇರುತ್ತೆ. ಧನಮೂಲಂ ಇದಂ ಜಗತ್ತಂತಾಗಲಿ ಹೇಳಿದಾಗೆ ಧನವಿಲ್ಲದೆ ಹೋದರೆ ಏನು ಮಾಡೋಕ್ಕೂ ಸಾಧ್ಯವೇ ಇಲ್ಲ. ಇಂಥ ಧನವನ್ನು ಕೊಡುವಂತಹ ಈ ಒಂದು ಮಹಾಲಕ್ಷ್ಮಿ ಪ್ರತಿ ಶುಕ್ರವಾರ ದಿವಸ ನಾವೇನು ಮಾಡ್ತಿದ್ದೀವಿ, ಇಲ್ಲಿ ಲಕ್ಷ್ಮೀನಾರಾಯಣ ಹೃದಯ ಹೋಮವನ್ನು ಮಾಡಿ ಬರುವಂತಹ ಭಕ್ತಾದಿಗಳಿಗೆ ಯಂತ್ರದ ಒಂದು ಮಹಿಮೆಯಿಂದ ಯಂತ್ರಕ್ಕೆ ಮುಟ್ಟಿಸಿರುವಂತಹ ಒಂದು ರೂಪಾಯಿ ಕಾಯಿನನ್ನು ನಿಮಗೆ ಕೊಡ್ತಾ ಇದ್ದೀವಿ. ಎಷ್ಟೇ ಜನ ಬಂದರೂ ಕೂಡ ಅಷ್ಟು ಜನಕ್ಕೂ ಕೂಡ ಒಂದೊಂದು ರೂಪಾಯಿ ಕಾಯಿನನ್ನು ಕೊಡ್ತೀವಿ. ಆ ಕಾಯಿನನ್ನು ನೀವು ನಿಮ್ಮ ಮನೆಯಲ್ಲಿ ದುಡ್ಡು ಇಡುವಂತಹ ಜಾಗದಲ್ಲಿ ಇಟ್ಟು ಅದಕ್ಕೆ ಪ್ರತಿದಿನ ಒಂದು ಧೂಪಾರಾಧನೆ ಅಂದರೆ ಧೂಪವನ್ನು ತೋರಿಸ್ತಾ ಇದ್ದರೆ ಸಾಕು, ಮನೆಯಲ್ಲಿ ದುಡ್ಡಿಗೆ ಅಂದರೆ ದುಡ್ಡಿಗೆ ಬರ ಇರಲ್ಲ ಅಂತ ಹೇಳೋಕ್ಕಾಗಲ್ಲ, ದುಡ್ಡು ಬರುತ್ತೆ. ಅಂದರೆ ಕೆಲವರು ಏನಾಗ್ತಿರುತ್ತೆ ಅಂದರೆ ಈ ಅನವಶ್ಯಕವಾದಂತಹ ಖರ್ಚುಗಳು ಜಾಸ್ತಿ ಆಗ್ತಿರುತ್ತೆ. ಅನವಶ್ಯಕವಾದ ಖರ್ಚು ಏನಪ್ಪ ಅಂತಂದರೆ ರಾತ್ರಿ ಮಲ್ಕೊಂಡಿರ್ತೀವಿ, ಬೆಳಿಗ್ಗೆ ಏಳೋಷ್ಟೊತ್ತಿಗೆ ಯಾಕೋ ಮಕ್ಳಿಗೆ ಹುಷಾರಿರಲ್ಲ, ನಮಗೆ ಹುಷಾರಿರಲ್ಲ, ಅನಾರೋಗ್ಯ ಬಂದ್ಬಿಡುತ್ತೆ, ಅಥವಾ ಏನೋ ಮನೆಯಲ್ಲಿರುವಂತಹ ಪದಾರ್ಥಗಳು ಕೆಟ್ಟೋಗುತ್ತೆ. ಈ ರೀತಿಯಾಗಿ ಏನೋ ನಾನಾ ವಿಧವಾಗಿ ನಮಗೆ ತೊಂದರೆಗಳು ಬರ್ತಾನೇ ಇರುತ್ತೆ. ಅಂಥ ತೊಂದರೆಗಳಿಂದ ನಾವು ಬಚಾವಾಗಬೇಕಾಗಿದೆ. ಏಕೆ ಯಾಕೆಂದರೆ ಈ ಒಂದು ಮಧ್ಯಮ ವರ್ಗದ ಜನಗಳಿಗೆ ಅದೇ ದೊಡ್ಡ ತಲೆನೋವಾಗಿರುತ್ತೆ. ತಿಂಗಳು ಫುಲ್ಲು ದುಡಿತೀವಿ, ಆ ತಿಂಗಳು ಫುಲ್ಲು ದುಡಿದಿರುವಂತಹ ದುಡ್ಡನ್ನು ಎರಡೇ ದಿನದಲ್ಲೇ ನಾವು ಖರ್ಚು ಮಾಡ್ತಾ ಇರ್ತೀವಿ. ಬಾಡಿಗೆ ಕಟ್ಟು, ಕರೆಂಟ್ ಬಿಲ್ ಕಟ್ಟು, ವಾಟರ್ ಬಿಲ್ ಕಟ್ಟು, ಫೋನ್ ಬಿಲ್ ಕಟ್ಟು, ಬರೀ ಕಟ್ಟು ಕಟ್ಟು ಕಟ್ಟುನೇ ಆಗಿರುತ್ತೆ. ಉಳಿಕೆ ಉಳಿಕೆ ಆಗೋದಕ್ಕೆ ಸಾಧ್ಯನೇ ಇಲ್ಲ. ಆ ಒಂದು ಕಟ್ಟಿ ಕಟ್ಟಿ ಕಟ್ಟಿನೇ ಅದರಲ್ಲಿ ಏನೋ ಒಂದು ರೂಪಾಯಿ ಎರಡು ರೂಪಾಯಿ ನಾವು ಉಳಿಸ್ಕೊಂಡಿದ್ರೆ ಈ ಒಂದು ಅನಾರೋಗ್ಯವೋ ಮತ್ತು ಅನ್ಎಕ್ಸ್ಪೆಕ್ಟೆಡ್ ಆಗಿ ಬರುವಂತಹ ಖರ್ಚುಗಳು ಹೆಚ್ಚಾಗ್ತಾ ಹೋಗ್ತಾ ಇರುತ್ತೆ. ಇಂಥ ದೋಷಗಳಿಂದ ನಿವಾರಣೆಯಾಗಿ ಸಾಲಗಳಿಂದ ವಿಮುಕ್ತಿಯಾಗಿ ನಾವು ಜೀವನದಲ್ಲಿ ನೆಮ್ಮದಿಯ ಒಂದು ಬದುಕನ್ನು ಕಾಣಬೇಕಾದಾಗ ಭಗವತ ಅನುಗ್ರಹ ಖಂಡಿತ ನಮಗೆ ಬೇಕೇ ಬೇಕಾಗುತ್ತೆ. ಅದಕ್ಕೆ ಲಕ್ಷ್ಮೀ ಅಷ್ಟೋತ್ತರದಲ್ಲಿ ಹೇಳ್ತಾರೆ, ಪ್ರಕೃತಿಯೈ ನಮಃ ವಿಕೃತಿಯೈ ನಮಃ ಅಂತ. ಅಂದರೆ ಪ್ರಕೃತಿ, ನಾವು ತುಂಬ ಸಂತೋಷವಾಗಿ ಬದುಕಬೇಕು ಅನ್ನೋ ಒಂದು ಆಸೆ ಇರುತ್ತೆ. ಆ ಸಂತೋಷವಾಗಿ ನಡೀತಾ ಇರುವಂತಹ ಒಂದು ಸಮಯದಲ್ಲೇ ನಮಗೆ ವಿಕೃತಿಯಾಗಿ ಏನೇನೋ ನಾನಾ ರೀತಿಯಾದಂತಹ ಕಷ್ಟಗಳು ನಮಗೆ ಪ್ರಾಪ್ತಿಯಾಗುತ್ತೆ. ಹಾಗೆ ಈ ಕಷ್ಟಗಳಿಂದ ವಿಮುಕ್ತಿ ಪಡಿಬೇಕು ಎಂಬ ಉದ್ದೇಶದಿಂದಲೇ ನಾವು ಈ ಒಂದು ದಿವ್ಯ ಕ್ಷೇತ್ರದಲ್ಲಿ ತುಂಬ ದೊಡ್ಡ ದೊಡ್ಡವರ ಒಂದು ಪರ್ಯವೇಕ್ಷಣೆಯಲ್ಲಿ, ವಿದ್ಯಾವಂತರ ಪರ್ಯವೇಕ್ಷಣೆಯಲ್ಲಿ ಈ ಅಮ್ಮನವರ ವಿಗ್ರಹವನ್ನು ಇಲ್ಲಿ ಕೂರಿಸಿದ್ದೀವಿ. ಈ ವಿಗ್ರಹದ ಕೆಳಭಾಗದಲ್ಲೂ ಕೂಡ ಮಹತ್ತರವಾದಂತಹ ಶಕ್ತಿ ಇರುವಂತಹ ಶ್ರೀಚಕ್ರವನ್ನೆಲ್ಲ ನಾವು ಸ್ಥಾಪನೆ ಮಾಡಿದ್ವಿ. ಹಾಗಾಗಿ ಈ ಒಂದು ಕ್ಷೇತ್ರಕ್ಕೆ ಬಂದು ನೀವು ಅಮ್ಮನವರ ದರ್ಶನ ಮಾಡಿ ಪ್ರಾರ್ಥನೆ ಮಾಡ್ತಿದ್ದಂಗೆನೆ ನಿಮ್ಮ ಕಷ್ಟಗಳೆಲ್ಲ ಕೂಡ ಒಂದೊಂದೇ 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 ನಿವಾರಣೆ ಆಗುತ್ತೆ. ಇವಾಗ ಬಂದಿದ ತಕ್ಷಣ ನಿವಾರಣೆ ಆಗುತ್ತೆ ಅಂತ ಹೇಳೋಕ್ಕೆ ಸಾಧ್ಯನೇ ಇಲ್ಲ. ಏಕೆಂದರೆ ನಾವು ಮಾಡ್ಕೊಂಡಿರೋದು ಬೆಟ್ಟದಷ್ಟಿದ್ದಾಗ ಆ ಬೆಟ್ಟ ಕರಗಕ್ಕೆ ತುಂಬ ಸಮಯ ಹಿಡಿಯುತ್ತೆ. ಹಾಗೆ ಇಲ್ಲಿ ಒಂದು ವಿಶೇಷ ಏನು ಅಂತ ಹೇಳಿದ್ರೆ, ಒಂದು ರೂಪಾಯಿ ಕಾಯಿನನ್ನು ನಾವು ನಿಮಗೆ ಕೊಡ್ತೀವಿ. ಆ ಒಂದು ರೂಪಾಯಿ ಕಾಯಿನನ್ನು ನಿಮ್ಮ ಮನೆಯಲ್ಲಿ ಪೂಜಾ ಸ್ಥಳದಲ್ಲಿ ಇಟ್ಟು ಅದಕ್ಕೆ ಪ್ರತಿದಿನ ಪೂಜೆಯನ್ನು ಮಾಡಬಹುದು. ವ್ಯಾಪಾರಿಗಳು ಯಾರಿದ್ದರೆ ವ್ಯಾಪಾರಿಗಳು ತಮ್ಮ ಗಲ್ಲಾ ಪೆಟ್ಟಿಗೆಯಲ್ಲಿ ಆ ಒಂದು ರೂಪಾಯಿ ಕಾಯಿನನ್ನು ಭದ್ರವಾಗಿ, ಅಂದರೆ ಅದಕ್ಕೆ ಒಂದು ಕೆಂಪು ಬಟ್ಟೆಯನ್ನು ಸುತ್ತಿ ಆ ಒಂದು ಗಲ್ಲಾಪೆಟ್ಟಿಗೆಯಲ್ಲಿ ಇಡೋದ್ರಿಂದ ಕೂಡ ನಿಮ್ಮ ಒಂದು ಧನದ ಆದಾಯ ವೃದ್ಧಿ ಆಗ್ತಾ ಹೋಗುತ್ತೆ. ಈ ವೃದ್ಧಿ ಆಗ್ತಾ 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 ನಿಮಗೆ ಕೂಡ ಮನಸ್ಸಿಗೆ ಸಂತೋಷ ಪ್ರಾಪ್ತಿಯಾಗುತ್ತೆ, ನಿಮ್ಮ ಕಷ್ಟಗಳೆಲ್ಲ ಕೂಡ ನಿವಾರಣೆ ಆಗುತ್ತೆ. ಖಂಡಿತವಾಗಲೂ ಒಂದು ಬಾರಿ ಈ ಒಂದು ದೇವಾಲಯಕ್ಕೆ ಭೇಟಿ ಕೊಟ್ಟು ಶುಕ್ರವಾರದ ದಿವಸ ಈ ಒಂದು ಒಂದು ರೂಪಾಯಿ ಕಾಯಿನನ್ನು ಕೊಡುವಂತಹ ಪ್ರಕ್ರಿಯೆ ನಡೆಯುತ್ತೆ. ಪ್ರತಿ ಶುಕ್ರವಾರ ಎಷ್ಟೇ ಜನ ಬಂದರು ಅಷ್ಟು ಜನಕ್ಕೂ ಕೂಡ ಇಲ್ಲಿ ಒಂದು ರೂಪಾಯಿ ಕಾಯಿನನ್ನು ಕೊಡ್ತೀವಿ. ಮತ್ತು ನಿತ್ಯ ಅನ್ನದಾನ ಸೇವೆ ಕೂಡ ಇರುತ್ತೆ. ಅನ್ನದಾನವನ್ನು ಮಾಡುವಂಥ ಪ್ರಕ್ರಿಯೆ ಮಾಡ್ತೀವಿ. ಎಲ್ರಿಗೂ ಕೂಡ ಊಟದ ವ್ಯವಸ್ಥೆ ಇಲ್ಲಿ ನಡೆಯುತ್ತೆ. ಇಲ್ಲಿಗೆ ಬರೋದು ಹೇಗಪ್ಪ ಅಂತಂದರೆ, ಮಾರ್ಕೆಟಿಂದ ಬಸ್ ಇದೆ, ಮತ್ತು ಮೆಜೆಸ್ಟಿಕ್ಕಿಂದ ಬಸ್ ಇದೆ. ಮೆಜೆಸ್ಟಿಕ್ಕಿಂದ ಮುನ್ನೂರ ಎಪ್ಪತ್ತು ಎ ಬರುತ್ತೆ, ಮಾರ್ಕೆಟಿಂದ ಮುನ್ನೂರ ಎಪ್ಪತ್ತು ಡಿ ಬರುತ್ತೆ. ಈ ಒಂದು ಸ್ಥಳದ ಹೆಸರು ಕರಿಯಪ್ಪನ ದೊಡ್ಡಿ ಅಂತ. ಬನ್ನೇರುಘಟ್ಟದಿಂದ ಸುಮಾರು ಹದಿನೈದು ಹತ್ತರಿಂದ ಹದಿನೈದು ಕಿಲೋಮೀಟರ್ ಹಂತದಲ್ಲಿದೆ. ಬರ್ತಾ ದಾರಿಯಲ್ಲಿ ನಿಮಗೆ ರಾಗಳ್ಳಿ, ಶಿವನಹಳ್ಳಿ ಎಂಬ ಗ್ರಾಮ ಸಿಕ್ಕುತ್ತೆ. ಶಿವನಹಳ್ಳಿನಲ್ಲಿ ವಿವೇಕಾನಂದರ ಆಶ್ರಮ ಇದೆ, ಅಂದರೆ ರಾಮಕೃಷ್ಣ ಆಶ್ರಮ ಇದೆ. ಅಲ್ಲಿಂದ ಸ್ವಲ್ಪ ಮುಂದೆ ಬರ್ತಿದ್ದಂಗೆ ಆರ್ ಡಿ ನೇಚರ್ ಅಂತ ಸಿಕ್ಕುತ್ತೆ ನಿಮಗೆ. ಆರ್ ಡಿ ನೇಚರ್ ಎಂಬ ಒಂದು ರೆಸಾರ್ಟ್ಸ್ ಇದೆ. ಆ ಒಂದು ರೆಸಾರ್ಟ್ಸ್ನ ನೀವು ಗೂಗಲ್ ಮ್ಯಾಪಲ್ಲಿ ಹಾಕಿದ್ರೆ ಗೊತ್ತಾಗುತ್ತೆ. ಅಲ್ಲಿಂದ ಕೆಲವೇ ಕೆಲವು ಎರಡು ಒಂದೂವರೆ ಎರಡು ಕಿಲೋಮೀಟರ್ ಹತ್ರ ಬರ್ತಿದ್ದಂಗೆ ನಿಮಗೆ ದೇವಾಲಯ. ಅಲ್ಲಿ ಬಂದು ಯಾರನ್ನು ಕೇಳಿದ್ರು ಕೂಡ ದೇವಾಲಯದ ಅಡ್ರೆಸ್ ಹೇಳ್ತಾರೆ. ವಿಶೇಷವಾಗಿ ತರಂಗಗಳು ಉತ್ಪತ್ತಿಯಾಗುವಂತಹ ಸ್ಥಳ ಇದು. ಪ್ರಕೃತಿಯ ಮಧ್ಯದಲ್ಲಿ ಶ್ರೀ ಜಗನ್ಮಾತೆ ಇಲ್ಲಿ ಬಂದು ನೆಲೆ ನಿಂತಿದ್ದಾಳೆ. ಎಲ್ಲರೂ ಬಂದು ಈ ಅಮ್ಮನವ್ರ ದರ್ಶನ ಮಾಡಿ. ಎಲ್ಲರಿಗೂ ಕೂಡ ಪ್ರತಿ ಶುಕ್ರವಾರ ಒಂದೊಂದು ರೂಪಾಯಿ ಕಾಯಿನನ್ನು ಕೊಡ್ತೀವಿ. ಎಷ್ಟೇ ಜನ ಬಂದರೂ ಕೊಡ್ತೀವಿ. ಅಷ್ಟು ಜನಕ್ಕೂ ದೇವತಾ ಅನುಗ್ರಹ ಆಗಲಿ, ಎಲ್ಲರಿಗೂ ಕೂಡ ಧನ ಸಮೃದ್ಧಿ ಆಗಲಿ ಅನ್ನೋ ಉದ್ದೇಶದಿಂದನೇ ಈ ಕೆಲಸವನ್ನು ಮಾಡ್ತಾ ಇದ್ದೀವಿ. ಯಾಕೆಂದರೆ ಎಲ್ರಿಗೂ ಕೂಡ ಜನಗಳಿಗೆ ಧನ ಸಂಪತ್ತಾಯ್ ಜಾಸ್ತಿ ಆಯಿತು ಅಂತ ಹೇಳಿದಾಗ ನಮಗೂ ಕೂಡ ಈ ಒಂದು ಕ್ಷೇತ್ರ ಅಭಿವೃದ್ಧಿ ಮಾಡೋದಕ್ಕೆ ಅನುಕೂಲ ಆಗುತ್ತೆ. ಹಾಗಾಗಿ ಎಲ್ಲರೂ ಬಂದು ಈ ಒಂದು ರೂಪಾಯಿ ಕಾಯಿನನ್ನು ತಗೊಂಡೋಗಿ ತಮ್ಮ ಮನೆಯಲ್ಲಿ ಇಟ್ಕೊಳ್ಳಿ. ಎಲ್ರಿಗೂ ಕೂಡ ಮಹಾಲಕ್ಷ್ಮಿಯ ಒಂದು ಯಂತ್ರದಿಂದ ಬರುವಂತಹ ಶಕ್ತಿ ನಿಮ್ಮ ಮನೆಗೆ ಎಲ್ರಿಗೂ ಕೂಡ ಹರಡಲಿ, ಎಲ್ರಿಗೂ ಕೂಡ ಧನ ಧಾನ್ಯ ಅವಿಚ್ಛಿನ್ನವಾಗಿ ಪ್ರಾಪ್ತಿಯಾಗಲಿ ಅಂತ ಹೇಳ್ತಾ ನಮಸ್ಕಾರ.